ಲಕ್ಷ್ಮಿ,
ಓ ಅತ್ತೆ, ಬನ್ನಿ, ಹೊಟ್ಕೊಂಡು ಬನ್ನಿ, ಟೀ ಕಾಯ್ಸ್ಕೊಬರೋಣ.
ಟೀ ಬೇಡ ಏನು ಬೇಡ ಕತೆ. ಇಲ್ಲ ರಮೇಶ, ರಮೇಶ ಇಲ್ಲ?
ಏ ರಮೇಶ ಮಹೇಶ ಯಾರು ಇಲ್ಲ ಕಂತ ಕಳಿ, ಎಲ್ಲ ದೇವಸ್ಥಾನಕ್ಕೆ ಹೋಗವ್ರೆ.
ಏನ ದೇವಸ್ಥಾನಕ್ಕೆ ಹೋಗಿದ್ದಾರೆ? ಯಾವ ದೇವಸ್ಥಾನಕ್ಕೆ ಹೋಗಿದಾರು?
ಏ ಇಲ್ಲ ದೇವಸ್ಥಾನ ಇಲ್ವಾ ನಮ್ಮ ಊರ್ ದೇವಸ್ಥಾನ, ಅಲ್ಲಿಗೆ ಹೋಗವ್ರೆ. ತಡೆ ಪೂಜೆ ಮಾಡ್ಸ್ಕೊಬತ್ತೀನಿ, ಬಾರ ದಿವಸ ಆಗದೆ ಅನ್ಬಿಟ್ಟು ಎಲ್ಲ ಹೋದ್ರು. ಅದೇ ಕತೆ.
ಬರ್ಲಿ ನನ್ನ ಮಗ, ಸರಿಯಾದ ಕೆಲಸ ಮಾಡ್ತೀನಿ ಅವನಿಗೆ. ಮೊದ್ಲು ಬರ್ಲಿ ತಾಳಿಗ, ಎಂತ ಕೆಲಸ ಮಾಡ್ತೀನಿ ಅಂತ ಗೊತ್ತಿಲ್ಲ ನನ್ನ ಮಗನ್ಗೆ, ಕಿತ್ತ ನನ್ನ ಮಗನ್ಗೆ. ಅವ್ನು ಹೇಗೆ ಬೆಂಕಿ ಹಾಕ ಸರಿಯಾಗಿ ಮಾಡ್ತೀನಿ ಅವ್ನಿಗೆ ಸರಿಯಾದ ಕೆಲಸವ.
ಅದೇ ಕತೆ, ಏನಾಯ್ತು?
ಅದೆಲ್ಲ ಇರ್ಲಿ, ನಿನ್ ಮಗ ಸಿಟಿಲಿ ಏನ್ ಕೆಲಸ ಮಾಡೋದು?
ಯಾರತೆ?
ಯಾರು ಯಾರು ಅನ್ಬೇಡ, ಯಾರು ಮಾಡೋರು?
ಓ ಮಹೇಶ್ನ ಏನೋ ಕೆಲಸ ಮಾಡೋಣಂತಲ್ಲ, ಕೇಳಿದ್ರೆ ಏನು ಹೇಳಕ್ಕಿಲ್ಲ, ಅವ್ನು ನಾಲ್ಕು ಜನ ನೋಡ್ಕೊಳಕ್ ಕೆಲಸ ಅಂತ ಅಂತಾನೆ.
ಅಂತ ಕೆಲಸನೂ ಇಲ್ಲ ಏನು ಇಲ್ಲ ಕತೆ. ನನ್ನ ಮಗ ಎಂತ ಕೆಲಸ ಮಾಡ್ತಿದ್ದಾನಂತೆ ಗೊತ್ತಾ? ಇಸ್ಪೀಟ್ ಆಡ್ಕೊಂಡು ನಿಂತಿದ್ದಾನಂತೆ.
ಏ ಅತ್ತೆ, ಏನ್ ಮಾತಾಡ್ತಾ ಇದೀರಿ ನೀವು? ಏ, ನಿಮ್ಗೆ ಯಾರು ಹೇಳ್ದವ್ರು ಹೇಳಿಗ ಅವ್ರಿಗೆ ಸರಿಯಾದ ಆಚಾರ ಬಿಡಿಸ್ತೀನಿ.
ಇದು ಮಾತ್ರ ಚೆನ್ನಾಗಿ ಕಲ್ತಿದ್ದೀನಿ ನೀನು ಇದ್ದ. ಅಲ್ಲ ಆಗ್ಲಿಂದ ಕೇಳ್ತಾವಿ ಏನ್ ಕೆಲಸ ಮಾಡಿಯಪ್ಪ ಅಂತವ. ಏ, ನಿನ್ಗೆ ಯಾಕಮ್ಮ ನಿನ್ಗೆ ಯಾಕಮ್ಮ ಅನ್ಕೊಂಡು ಮಳ್ ನನ್ನ ಮಗ ಸರಿಯಾದ ನಾಟಕ ಆಡ್ತಾವನೆ ಇಸ್ಪೀಟ್ ಆಡ್ಕೊಂಡು ಪಾರ್ಕ್ ಪಾರ್ಕ್ ಕಡೆ ನಿಂತ್ಕೊಂಡು ತಿರ್ಕೊಂಡು ಕಾಲ ಕಳೀತಿದ್ದಾನಂತೆ. ಅದು ಗೊತ್ತಾಯ್ತು, ಯಾರೋ ಹೇಳಿದ್ರು. ಅವ್ರ ಹೆಸ್ರು ಯಾಕೆ ಹೇಳ್ಬೇಕು, ಸುಮ್ಮನೆ ಅವ್ರ ಬಗ್ಗೆ ಜಗಳಕ್ಕಲ್ಲ ಬೇಡ. ಬರ್ಲಿ ನನ್ನ ಮಗ, ಸರಿಯಾದ ಕೆಲಸ ಮಾಡ್ತೀನಿ. ಹಾಂ ದರ್ದು ನನ್ನ ಹಾಟ್ಕಳ. ಅವ್ನಿಗೆ ಹೇಳು, ನೀನು ಎಲ್ಲಿಗೆ ಹೋಗ್ಬೇಡ ಏನು ಬೇಡ, ಮರ್ಯಾದಿಂದ ಹೊಲದಲ್ಲಿ ಬಂದು ಮಸಿ ಆ, ಸರಿ ಆಯ್ತದೆ ಅಂತವ. ಏನು ಹೋಗಿ ಅವನು ಏನು ದಬಾಕಲ್ ಸಾಕಾಗದೆ ಏನು ಜೂಜಾಡೋರು ಉದ್ದಾರ ಆದಾರೇನು. ಅದು ಅದು ಎದ್ರ ಫೋನಲ್ಲಿ ಆಡೋದಂತೆ, ಫೋನಲ್ಲಿ ಫೋನಲ್ಲಿ ಹಾಡಿ ಹಾಳಾಗಿರೋರ ನಾವು ನೋಡಿಲ್ಲ, ಟಿವಿಲೆಲ್ಲ ತೋರ್ಸಕ್ಕಿಲ್ಲ. ಇದ್ರದ್ದು ನನ್ನ ಹಾಡ್ಕಳ ಏನು ದುಡ್ಡು ಸುಮ್ಮನೆ ಸಿಕ್ಬಿಟ್ಟದೇನೋ, ಮಸಿಬೇಕು ಮಸಿತವ ಹೊಲದಲ್ಲಿ. ಒಂದಿಷ್ಟು ಅಗಲ ಹೊಲ ಅದೇ, ಮರ್ಯಾದಿಂದ ಮೈ ಬಗ್ಸಿ ಮಸಿಲಿ. ಆ, ಹೋಗ್ಲಿ ತಡು, ಹಚ್ಕೊಂಡಾಗಿರ್ಲಿ. ಏನೋ ಮಾಡ್ತೀನಿ ಅಂದ್ರೆ ಮಾಡ್ಲಿ ಅಂತಂದ್ರೆ ನನ್ನ ಮಗ ಇಸ್ಪಿಟಾಡ್ಕೊಂಡು ನಿಂತಿದ್ದಾನ ತಿರ್ಕೊಂಡು ನಿಂತ್ಕೊಂಡು. ಮೈ ಬಗ್ಸಿ ದುಡಿಯೋಕಾಯ್ಕಿಲ್ಲ, ಕಳ್ಳನ ಹಾಟ್ಕೊಂಡ್ರು, ಆಗ್ಲಿಂದ ಕಳ್ ಮೈ ಬೆಳೆಸ್ಕೊಂಡ್ರು. ಪರವಾಗಿಲ್ಲ ತಾಳು, ಇವನಾರ್ವೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡಲ್ಲ ಮಹೇಶ. ಹಾಂ ಏನು ಹೊಟ್ಟೆ ಉರ್ಸಕ್ಕಿಲ್ಲ ಅಂತ ನಾನು ಯೋಚನೆ ಮಾಡ್ತಾ ಕೂತೀವ್ನಿ. ಈ ನನ್ನ ಮಗ ನೋಡೋನಿ ನನ್ನ ಹಾಟ್ಕಳ ಇಂಥ ಕೆಲಸ ಮಾಡ್ತಾ ಕೂತವ್ನಿ. ದರದ್ರು ನನ್ನ ಹಾಟ್ಕಳ. ನನಗಂತೂ ಗೊತ್ತಿತ್ತಿಲ್ಲ ತಕೋ ನನ್ನ ಹಾಟ್ಕಳ ಇಂಥವನು ಅಂತ. ಬರ್ಲಿ, ಅವ್ನಿಗೆ ಸರಿಯಾದ ಕೆಲಸ ಮಾಡ್ತೀನಿ.
ಅತ್ತೆ, ಸುಮ್ ಸುಮ್ನೆ ಯಾರ್ಯಾರ ಮಾತನ್ನೆಲ್ಲ ಕೇಳ್ಬಿಡಿ ಕಣತೆ. ಈ ಕಾಲದಲ್ಲೇನು ಚೆನ್ನಾಗಿರೋ ಮನೆ ಹಾಳು ಮಾಡಕ್ಕುವೆ ಏನೇನೋ ಹೇಳ್ತಾರೆ. ಸುಮ್ಮನೆ ನೀವು ಅವ್ರವ್ರ ಮಾತೆಲ್ಲ ಕೇಳ್ಬೇಡಿ. ಈಗ ಹೇಳಿಲ್ವ ಗಾಳಿ ಪ್ರತ್ಯಕ್ಷವಾಗಿ ಕಂಡ್ರುವೆ ಅದನ್ನ ಪ್ರಮಾಣಿಸಿ ನೋಡ್ಬೇಕು ಅಂತವ. ಆ, ಈಗ ಕಣ್ಣಲ್ಲಿ ಕಂಡಿದ್ದೆ ನಿಜ ಆಯ್ಕಿಲ್ಲ, ಅಲ್ಲಿ ಬೇರೆ ಏನೇನೋ ಇರ್ತದೆ. ಹಂಗೆಲ್ಲ ನಾವು ಹೇಳಕ್ಕಾಯ್ತಿಲ್ಲ ಕತೆ, ಸುಮ್ಮನಿರಿ. ನೋಡಕ್ಕಾಯ್ತದೆ ಏನು ಎತ್ತವ ಅಂತ. ನಾವು ಯಾವ್ದು ಈಗ ಹಂಗೆ ಹೇಳಕ್ಕಾಯ್ತಿಲ್ಲ ಕಣತೆ. ಸುಮ್ಮನೆ ನಾವು ಏನಾರು ಹಂಗೆ ಬಾಯಲ್ಲಿ ಹೇಳ್ಬಿಡಕ್ಕಾಗದ ಸಾಧ್ಯವೇ ಇಲ್ಲ ಕತೆ. ಹಂಗೆಲ್ಲ ಹೇಳಕ್ ಹೋಯ್ಕಿಲ್ಲ, ಮುಟ್ಟಕ್ ಹೋಯ್ಕಿಲ್ಲ. ಸುಮ್ಮನೆ ಇರಿ ನೀವು, ಹಂಗೆಲ್ಲ ಆಡಕ್ ಹೋಗ್ಬಿಡಿ ಕತೆ. ಅಲ್ಲ ಬೇಜಾರ್ ಮಾಡ್ಕೊಳಕಿಲ್ವ ಮಹೇಶ ಏನೇನೋ ಮಾತಾಡಿ? ಅಲ್ಲ ಮನೇಲೆ ಹಿಂಗ ಅಂತ ಕೂತವ್ರಲ್ಲ, ಮನೇಲೆ ನಮ್ಮ ಮೇಲೆ ಅನುಮಾನ ಪಡ್ತಾವ್ರಲ್ಲ ಅಂತ ಅವ್ರು ಏನಾರು ಅನ್ಕೊಳಕಿಲ್ವತ್ತೆ? ನೀವೊಳ ಚೆನ್ನಾಗಿ ಹೇಳ್ತಿದ್ದೀರಿ. ಯಾರು ಹೇಳಿದ್ರು ಹೇಳಿ ಈಗ ನಿಮ್ಗೆ ಇಂಥ ಕೆಲಸ ಮಾಡ್ತಾವನೆ ಮಹೇಶ ಅಂತವ? ಅಲ್ಲ ಕಣತೆ.
ತಾರುಣ್ಗಾರು ಗೊತ್ತಿತ್ತಿಲ್ವಾ ಇಂಥ ಕೆಲಸ ಮಾಡ್ತಾನೆ ನನ್ನ ಗಂಡ ಅಂತ ಹೇಳಿ? ಅವಳು ಗೊತ್ತಿದ್ರೆ ಅವಳು ಹೇಳ್ತಿತ್ತಿಲ್ವಾ? ಅವಳು ನೋಡ್ರೆ ಆಫೀಸ್ ಕೆಲ್ಸಕ್ಕೆ ಹೋದಾರಂತೆ, ಆಫೀಸ್ ಕೆಲ್ಸಕ್ಕೆ ಹೋದಾರಂತೆ ಅನ್ಬಿಟ್ಟು ಹೇಳ್ತಾ ಕೂತಾಳೆ.
ಕನವ ನಿನ್ ಮಗ ಇಂಜಿನಿಯರ್ ಓದವನಲ್ಲ, ಅದಕ್ಕೆ ಆಫೀಸ್ ಕೆಲಸ ಮಾಡಕ್ ಹೋಯ್ತಾನೆ. ಓದಿರೋದು ನೋಡ್ರೆ ಆ, ಅದೇನೋ ಪಿ ಯು ಸಿ ಅದ್ರಲ್ಲಿ ನೋಡ್ರೆ ಎಲ್ಲವ ಮನಿಕ ಕೂತವೆ, ಒಂದ್ರಲ್ಲೂ ಪಾಸ್ ಆಗಿಲ್ಲ. ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಕಳ್ಸಿದ್ರು ಒಂದ್ರಲ್ಲೂ ಪಾಸ್ ಮಾಡ್ಕೊಂಡಿಲ್ಲ. ಕಳ್ಳನ ಹಾಟ್ಕಳ ಇವ್ನಿಗೆ ಆಫೀಸ್ ಕೆಲಸ ಕೊಟ್ಟಾರ. ಆಗ್ಲೇ ಏನೋ ನಂಬೇಕಾಯ್ತು, ಎಂತ ಆಫೀಸ್ ಕೆಲಸ ಏನೋ ಎತ್ತ ಅಂತ ಆಗ್ಲೇ ನಾವು ಯೋಚನೆ ಮಾಡ್ಬೇಕಾಯ್ತು. ಆ, ನಂಬ್ಕೊಂಡು ನಂಬ್ಕತವೆ. ಮಾಡ್ಲಿ ಬರ್ಲಿ ಬರ್ಲಿ ನನ್ನ ಮಗ ಕಿತ್ತೋ ನನ್ನ ಮಗ ಮಾಡ್ತೀನಿ ಇಲ್ಲ ನಿನ್ ಗಂಡ. ಅವ್ನಿಗೆ ಹೇಳ್ಬಿಟ್ಟು ಸರಿಯಾಗಿ ಕೆಲಸ ಮಾಡಿಸ್ತೀನಿ. ಎಲ್ಲ ನಾಟಕ ಆಡ್ತಿದ್ದಾನೇನೋ ಮನೇಲಿ ಎಲ್ಲವ. ಒಬ್ಬೊಬ್ರು ತಪ್ಪಿದ್ರೆ ಇನ್ನೊಬ್ರು ಗ್ರಾಚಾರ ತನ್ನ ಮಡಿಕತವೆ ಎಟ್ಟಿಲಿ. ಮರುವಾದಿಯಿಂದ ನೆಟ್ವಾಗಿ ದುಡ್ಕೊಂಡು ಹೋದ್ರೆ ಸರಿ ಆಯ್ತದೆ. ಮನೇಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಬಿಟ್ಟು ಮನೇಲಿರೋರ್ಗೆಲ್ಲ ಅನ್ಯಾಯ ಮಾಡಕ್ ಹೋಯ್ತದೆ, ಮೋಸ ಮಾಡ್ತದೆ. ಮನೇಲಿರೋರ್ಗೆಲ್ಲ ಸುಳ್ಳು ಪಳ್ಳು ಹೇಳ್ಕೊಂಡು ದರ್ದ್ರ ನನ್ನ ಹಾಟ್ಕೊಳ. ಬರ್ಲಿ ಬರ್ಲಿ ಮಾಡ್ತೀನಿ. ಆಗ್ಲಿಂದ ಕಾಯ್ಕ ಕೂತೆ, ಗಿರಿಜಾ ರೊಟ್ಟಿ ಅಟ್ಟಿತವೆ ಕಾಯ್ಕ ಕೂತಿದೆ. ಬಂದನೇನೋ ಅಂತವ ಆಚು ಕಡಿನಿಲ್ವಲ್ಲ, ಒಬ್ರು ಸದ್ಯ ಐತಿಲ್ವಲ್ಲ. ಅದಕ್ಕೆ ಎಲ್ಲೂ ಹೋದ್ರು ತಾಳು. ಆ ನನ್ನ ಮಗನ್ನ ಅಟ್ಟಿದಿದ್ದಾನ ಸರಿಯಾಗಿ ಕತ್ತಲ್ ಪಟ್ಟಿ ಹಿಡಿದು ಆಚೆಲಿ ಹೇಳ್ಕ ಬಂದ್ ದರ ದರನೆ ಮರ್ಯಾದೆ ಮಂಗಳಾರತಿ ಮಾಡದ ಅಂತ ಅನ್ಕೊಂಡೆ ಸರಿಯಾಗಿ ಮರ್ವಾದಿ ಮಾಡದ ಅಂತವ. ಅವನು ಅವ್ನ ಗ್ರಾಚಾರ ಈಗ ಸರಿಯಾಗಿತ್ತು. ಹ್ಞೂ ಎಲ್ಲೋ ಆ, ಸಮಯ ಸರಿಯಾಗಿತ್ತು, ಒಳ್ಳೇದಾಗಿತ್ತು. ಅದಕ್ಕೆ ಇನ್ನೊಟ್ಟಿಗೆ ಕಾಣಿಸ್ಕೊಂಡಿಲ್ಲ. ಬರ್ಲಿ ನನ್ನ ಮಗ ಕಾಯ್ಕ ಕೂತೀನಿ ಅವನಿಗಾಗೆ. ಎಂತ ಕೆಲಸ ಮಾಡ್ತೀನಿ ಅಂತ ಗೊತ್ತಿಲ್ಲ, ಅವ್ನು ಬರ್ಲಿ ಮೊದಲು. ಲೋಪರ್ ನನ್ನ ಹಾಟ್ಕಳ ಎನ್ನ ಆಟ್ಕಾಡ್ತಾನೆ ನಾಟಕವ. ಹಾಂ ಹೇಳಿವ್ನಿ ಏನಾರು ಆಗ್ಲಿ ದುಡ್ಕ ತಿನ್ಬೇಕು ಕಣ್ರಪ್ಪ. ಸುಮ್ಮನೆ ಬಿಟ್ಟಿ ಕಾಸು ಎಲ್ಲೂ ಬರಕಿಲ್ಲ, ಬಿಟ್ಟಿ ಒಂದು ರೂಪಾಯಿ ಸಿಗಕ್ಕಿಲ್ಲ. ಅಚ್ಚುಕಟ್ಟಾಗಿ ದುಡ್ಕೊಂಡು ತಿನ್ಬೇಕು ಅಂತವ. ಹುಂಕನಮ್ಮ ಹುಂಕನಮ್ಮ ಅಂತ ಅನ್ಬಿಟ್ಟು ಹತ್ತು ಸಾವಿರ ಬಾಡಿಗೆ ಅಂತೆ. ಅಲ್ಲ ಹತ್ತು ಸಾವಿರ ಬಾಡಿಗೆ ಅಂತ ಕೆಲಸದಲ್ಲಿರೋರೇ ಹತ್ತು ಸಾವಿರ ಬಾಡಿಗೆ ಕಟ್ಟಕ್ಕಿಲ್ವಲ್ಲ ಇವ್ರಿಬ್ರಿಗೆ. ಇವ್ರು ಹತ್ತು ಸಾವಿರ ಬಾಡಿಗೆ ಕಟ್ಕೊಂಡು ಯಾರ ಬಿರ್ರೆ ಮನೆ ಖರ್ಚು ಮಾಡ್ಕೊಂಡು ಬರಕ್ಕೆ ಇವನೇನು ದೊಡ್ಡ ಕೋಟ್ಯಾಧೀಶ್ವರನ ಮಗನ? ಯೋಚನೆ ಮಾಡಮಿ ನೀನು, ಅಷ್ಟೆಲ್ಲ ದುಡ್ಡು ಎಲ್ಲಿಂದ ಬಂದದು ಅಂತವ. ನೆಟ್ವಾಗಿ ನ್ಯಾರವಾಗಿ ಯಾರು ಸಂಪಾದನೆ ಮಾಡ್ತಾರೆ ಅವ್ರಿಗೆ ಕೈಗೆ ಹತ್ತು ಸಾವಿರ ಸಿಗಕ್ಕಿಲ್ಲ ತಿಂಗಳಿಗೆ. ನೆಟ್ವಾಗಿ ನೇರವಾಗಿ ಮುಗಿಯೋದ್ರಿಂದ ನಮ್ಮಂತೆಯವರು ದುಡಿತೀವಿ ಅನ್ನೋರ್ಗೆ ಸಿಗಕ್ಕಿಲ್ಲ. ಏನವ್ರಪ್ಪ ದೊಡ್ಡ ಶ್ರೀಮಂತ ಆಗಿದ್ರೆ ಇಲ್ಲ ಅಚ್ಚುಕಟ್ಟಾಗಿ ಏನೋ ಓದಿದ್ರೆ ಎಲ್ಲ ಬರ್ತದೆ ಅನ್ನೋದ. ಇತ್ತಾಗ ನೋಡ್ರೆ ನೆಟ್ವಾಗಿ ಓದಿಲ್ಲ, ಇದಾಗಿ ಅವನ ಅಪ್ಪಂತ ಒಂದು ನಾಲ್ಕು ಬಂಡವಾಳ ಇಲ್ಲ. ಸುಮ್ ಸುಮ್ಮನೆ ದುಡ್ಡು ಬರ್ತದೆ ಅಂದ್ರೆ ಏನ್ ಅರ್ಥ? ಇಲ್ಲ ಬಂಡವಾಳ ಹಾಕೊಂಡು ಏನಾರು ವ್ಯವಹಾರ ಮಾಡ್ತಿದಾನ ತಳು, ವ್ಯವಹಾರದಲ್ಲಿ ಅಲ್ಲಿಂದ ಬರ್ತದೆ ಇಲ್ಲಿಂದ ಬರ್ತದೆ ಆದಾಯ ಅಂತ ಅನ್ನಕ್ಕೆ ಅದು ಇಲ್ಲ. ಕೆಲ್ಸಕ್ಕೆ ಹೋಗತ್ತವು ಇವನ್ಗೆ ಎಟ್ಟಿ ಎಟ್ಟಿ ಕೊಟ್ಬಿಟ್ಟಾರಂತೆ ಕಾಸ. ಇವ್ನು ಸೋಕಿ ಮಾಡ್ಕೊಂಡು ನಿಂತ್ಕೊಳಕ್ಕೆ, ಬಾಡಿಗೆ ಕಟ್ಟಕ್ಕೆ, ಅದು ಮಾಡಕ್ಕೆ ಇದು ಮಾಡಕ್ಕೆಲ್ಲವ. ಬರ್ಲಿ ತಾಳು ನನ್ನ ಹಾಟ್ಕಳ.
ಅತ್ತೆ ಲಕ್ಷ್ಮಿ ಹಿಂಗ್ ಅಂತಾಳಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ಸುಮ್ ಸುಮ್ಮನೆ ಅನುಮಾನ ಪಡಕ್ ಹೋಗ್ಬೇಡಿ ಕಣತೆ, ಯಾರ್ದಾರ್ದ ಮಾತು ಕೇಳ್ಕೊಂಡು. ಈ ಕಾಲ ಸರಿಲ್ಲ, ನಮ್ ಜೊತೆಗೆ ಅಲ್ಲಿ ಕಿತ್ಕೊಂಡಿದ್ಬಿಟ್ಟು ಅತ್ತಗಿ ತಗಿ ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಡ್ತಾರೆ ಕಣತೆ. ಅವ್ರ ಮಾತು ಕೇಳ್ಬೇಡಿ ಕಣತೆ ನೀವು. ಅವ್ರ ಮಾತು ಕೇಳ್ಕೊಂಡು ಎಷ್ಟ್ ಜನ ಸಂಸಾರ ಹಾಳು ಮಾಡ್ಕೊಂಡಿಲ್ಲ ಇಲ್ಲಿ ಗಂಟವ ಹೇಳಿ ನೀವೇ. ಯಾರು ಏನೇನು ಹಾಳು ಮಾಡ್ಕೊ ಕೂತಿಲ್ಲ. ನೀವ್ ಯಾಕೆ ಹಂಗೆ ಯಾರ ಮಾತು ಕೇಳ್ಬಿಟ್ಟು ಹಂಗೆ ಆಡ್ತಾ ಇದ್ದೀರಿ? ಅಲ್ಲ ಮಹೇಶ ಅಂತೇವನ ಅಲ್ಲ, ಆಗ್ಲಿಂದವ ಇಸ್ಪೀಟ್ ಆಳಿನ ಕೈಯಲ್ಲೇ ಮುಟ್ಟಿಲ್ಲ ಇಲ್ಲಿ ಗಂಟವ. ಅವನು ಹಬ್ಬ ಹುಣ್ಣಿಮೆ ಬಂದಾಗ, ಶಿವರಾತ್ರಿ ಯುಗಾದಿ ಬಂದಾಗ್ಲೇ ಅವನು ಇಸ್ಪೀಟ್ ಆಡಕ್ ಹೋಯ್ತಿಲ್ಲ ಅಂತಿದ್ರಲ್ಲಿ ಹಿಂಗಾಡ್ಬಿಟ್ಟನ. ಅದೇ ಉಸಿ ಯೋಚನೆ ಮಾಡ್ಬಿಟ್ಟು ನೋಡಿ. ನೀವು ಯಾರ್ದಾರ್ದ ಮಾತು ಕೇಳ್ಕೊಂಡು ಸುಮ್ಮನೆ ಆತರ ಬಿಡ್ಬೇಡಿ ಕತೆ. ಅವ್ರೇನೋ ಮನೆ ಹಾಳು ಮಾಡಕ್ಕೆ ಮಾತಾಡ್ತಾರೆ, ನೀವು ಅನ್ಕ ಬಂದಿದ್ದೀರಲ್ಲ. ನನಗಂತೂ ಯಾಕೆ ನೀವು ಏನಾರು ಅನ್ನಿ, ಮಹೇಶನ ಮೇಲೆ ಬಾಳೆ ನಂಬಿಕೆ ಇದೆ ಕಣತೆ.
ಎತ್ತವ್ವ ಅಲ್ವಾ, ನಂಬಿಕೆ ಇಟ್ಟಿರ್ತಿದಿ. ಬರ್ಲಿ, ಗೊತ್ತಾಯ್ತದ ಅವ್ನ ಬಂಡವಾಳ. ನಾನುವೇ ಏನು ಅಷ್ಟಕ್ಕೆ ಅಷ್ಟು ಸುಲಭದ ಮಗಳಲ್ಲ ಕಣವ. ಯಾರ್ಯಾರೋ ಹೇಳ್ದಾಗ ನಾನು ಬಂದ್ಬಿಟ್ಟು ಮನೇಲಿ ಜಗಳ ಮಾಡಕ್ಕೆ. ಹ್ಞೂ, ನಾ ಏನು ಅಷ್ಟು ಸುಲಭದ ಮಗಳ? ಯಾರೋ ಒಂದು ಹೇಳ್ತಾರೆ ಅಂದ್ಬಿಟ್ಟು ಅವ್ರ ಜೊತೆಗೆ ಜಗಳ ಮಾಡ್ಕೊಂಡು ಕಲ ಮಾಡ್ಕೊಂಡು ಕುತ್ಕೊಳಕ್ಕೆ? ನನಗೂ ಗೊತ್ತದೆ ಏನು ಎತ್ತವ, ಏನು ಮಾಡಬೇಕು ಅಂತವ ನನಗೂ ಸರಿಯಾಗಿ ಗೊತ್ತದೆ. ಅದಕ್ಕೆ ನಾನು ಹಿಂಗೆ ಮಾತಾಡ್ತಿರೋದು. ನನಗೆ ಗೊತ್ತಿಲ್ವಾ? ನನಗೂ ಗೊತ್ತು ಚೆನ್ನಾಗೇ, ಯಾರ ಜೊತೆ ಹೆಂಗಿರ್ಬೇಕು, ಯಾರು ಏನು ಮಾಡೋರು ಅಂತವ. ಅದೇ ನೀನು ಕಣ್ಣು ಮುಚ್ಕೊಂಡು ಎಲ್ಲರೂ ನಂಬಕ್ ಹೋಗ್ಬೇಡ. ಒಸಿಯ ಕಣ್ಬಿಟ್ಟು ನೋಡು ಈಗ. ನೀನು ಅನ್ಕೊಂಡಂಗಿಲ್ಲ, ಈಗ ಕಾಲ ಎಲ್ಲ ಬದಲಾಗದೆ ಕತೆ. ನಾವು ಅನ್ಕೊಂಡಿರಂಗೆ ಏನೂ ಇಲ್ಲ, ನಾವು ಕಣ್ಣಲ್ಲಿ ಕಂಡಂಗೆ ಏನೂ ಇಲ್ಲ ಕತೆ. ಬೇರೆನೇ ಅದೇ ವಾಸ್ತವ, ಬೇರೆ ಅದೇ. ಒಸಿಯ ಸರಿಯಾಗಿ ಯೋಚನೆ ಮಾಡಿ ನೋಡು. ಬರ್ಲಿ ನನ್ನ ಮಗನಿಗೆ ಏನು ನಾಳೆಗೆ ಹೋಯ್ತೀನಿ ಅಂತಿದ್ದ ತಾನೇ, ಹೋಗ್ಬೇಡ ಅನ್ನು. ಹೋಗೋದು ಬೇಡ, ಏನು ಬೇಡ, ಸಾಮಾನಿದ್ರೆ ತುಂಬ್ಕ ಬಾನು. ಎಲ್ಲಿಗೂ ಹೋಗೋದು ಬೇಡ, ಮುಟ್ಟೋದು ಬೇಡ ಕತೆ. ಅವನು ದಬಾಕದ ನಾವು ಕಂಡಿವಿ. ಏನು ಹಿಂಗೆ ಅನ್ಬಿಟ್ಟು ಏನೋ ಅವನು ಸಂಪಾದನೆ ಮಾಡಿ ಗುಡ್ಡಿ ಹಾಕಿರೋ ಸಾಕು ಕತೆ.
ಅತ್ತೆ ನಾಳೆಗೆ ಹೋಗಕ್ಕೆ ರೆಡಿ ಮಾಡ್ಕೊಂಡವನೆ. ಇವಳುವೆ ತಾರನು ಹೋಯ್ತೀನಿ ಅನ್ಕ ರೆಡಿಯಾಗಿ ಕೂತವ್ರೆ. ನೀವು ನೋಡ್ರೆ ಹೋಗೋದು ಬೇಡ ಮುಟ್ಟೋದು ಬೇಡ ಅಂತ ಕೂತಿದ್ದೀರಲ್ಲ. ಸುಮ್ಮನೆ ಯಾಕೆ ಸುಳ್ಳು ಹೇಳಾರತ್ತೆ? ಆಗ್ಲಿದವ ಅವ್ರ ಆಫೀಸಲ್ಲಿ ಫೋನ್ ಮಾಡ್ತಾ ಕೂತವ್ರೆ, ಕೆಲ್ಸಕ್ಕೆ ಬನ್ನಿ ಕೆಲ್ಸಕ್ಕೆ ಬನ್ನಿ, ಇನ್ನೂ ಬಂದೇ ಇಲ್ವಲ್ಲ ನೀವು ಅಂತವ.
ಓ ದೊಡ್ಡ ಇವನು ಪ್ರಧಾನಿ ಮಂತ್ರಿ ಅಲ್ವಾ ಇವನು, ಅದಕ್ಕೆ ಬನ್ನಿ ಬನ್ನಿ ಅಂತ ಫೋನ್ ಮಾಡ್ತಾ ಕೂತವ್ರೆ. ತಿರ್ಕೆ ಆಟ ಅಷ್ಟಿಷ್ಟ ಆಡಕ್ಕಿಲ್ಲ ತಿರ್ಕೆ ನನ್ನ ಮಗ.
ಅಲ್ಲ ಕರತೆ, ನಿಮ್ಗೆ ಏನಾಯ್ತು ಅದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಹಾ, ನಿನ್ನ ಮಗನ ಬಗ್ಗೆ ಎಲ್ಲ ನಿಜ ಗೊತ್ತಾಗತ್ತೆ ಕಣವ, ಅದಕ್ಕೆ ಹಂಗ ಆಡ್ತಾ ಕೂತೀವಿ. ಹುಚ್ಚು ಬಂದ್ಬಿಟ್ಟದ ನನಗೆ. ಅವನ ಆಡ್ತಾರ ಆಟನೆಲ್ಲ ಕಂಡ್ಬಿಟ್ಟು ಹುಚ್ಚು ಬಂದ್ಬಿಟ್ಟದ. ಇನ್ನೇನು ಮಾಡನೆ ಆಯ್ತಿಲ್ಲ ನನಗೆ. ಅವ್ನು ಬರ್ಲಿ ನನ್ನ ಮಗ, ಸರಿಯಾದ ಕೆಲಸ ಮಾಡ್ತೀನಿ.
ಅಲ್ಲ, ನಮ್ಮ ಅತ್ತೆಗೆ ಯಾರು ಹಿಂಗೆ ಹೇಳ್ದವ್ರು? ನನ್ನ ದರ್ದ ನನ್ನ ಹಾಕ್ಕೊಳ್ತಿರ್ಗೆ ಏನು ಮಾಡೋ ಕೆಲಸ ಇಲ್ವಾ? ನಮ್ಮ ಅತ್ತೆಗೆ ಒಂಚೂರು ಬುದ್ಧಿ ಇಲ್ಲ. ಅವ್ರನ್ನ ಮಾತಾಡ್ಕೊಂಡು ಮನೇಲಿ ಬಂದು ಕುಣಿಯೋದೇ ಕೆಲಸ. ಅವ್ರನ್ನ ಮಾತು ಕೇಳ್ಕೊಂಡು ಒಂಚೂರಾರು ಇದಿರ್ಬೇಕು. ಅವ್ರೇನು ಮಾತು ಕೇಳ್ಕೊಂಡು ಕುಣಿಯೋದು ಅಂದ್ರೆ ಏನು ಅರ್ಥ? ನನಗಂತೂ ಗೊತ್ತಿರಕಂತಕೋ. ಸುಮ್ಮನೆ ಅವ್ರವ್ರ ಮಾತೆಲ್ಲ ಕೇಳ್ಕೊಂಡು ಜಗಳ ಆಡ್ಕೊಂಡು ಮಟ್ಕೊಂಡು ಐಕಿಲ್ಲ ನಮಗೆ ಇದೆಲ್ಲವ. ಹೇಳಿದ್ರೆ ನನಗೆ ಬೈಯಕ್ಕೆ ಹೋಗ್ತಾರೆ, ಏನು ಮಾತಾಡೋಕ್ಕೂ ಐಕಿಲ್ಲ. ಅಲ್ಲ, ಸುಮ್ಮನೆ ನನ್ನ ಮಗ ಅನ್ಯಾಯವಾಗಿ ಬಯಸ್ಕೋಬೇಕಲ್ಲ. ದ್ಯಾವಳ ಕಿತ್ ನನ್ನ ಸೌತಿ ಬರಲಿ, ಏನೇನೋ ನನ್ನ ಮಗನ ಬಗ್ಗೆ ಹೇಳಿರೋಳ್ಗೆ ಸರಿಯಾದ ಗ್ರಾಚಾರ ಬಿಡಿಸ್ತೀನಿ ನನ್ನ ಮೇಕೆ ಬಿಡಿಸಿ, ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ ಮಾತ್ರವೇ. ನನ್ನ ಕೈಗೆ ಸಿಕ್ಬೇಕು ಯಾವಳವಳು, ನನ್ನ ಮಗನ ಬಗ್ಗೆ ಏನೇನೋ ಹೇಳಿರೋಳು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.